ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಟೈಮ್ ಏಳುವರೆ ಆಗೈತ್ರಿ ಈಗ. ಬಿಸಿಲು ನೋಡ್ರಿ ಎಷ್ಟು ಚಂದ ಬಿದ್ದೈತ್ರಿ ಬೆಳಿಗ್ಗೆ ಬೆಳಗ್ಗೆನೆ. ನಮ್ಮ ಅರುಣ ಅವ್ರ ಪಪ್ಪಾರು ಉಳ್ಳಾಗಡ್ಡಿ ಹಸನ್ ಮಾಡಾಕತ್ತಾರ ನೋಡ್ರಿ. ಅಲ್ಲಿ ಉಳ್ಳಾಗಡ್ಡಿ ನಿನ್ನೆ ಒಂದು ಪಾಕೆಟ್ ಕೊಟ್ಟಾರಿ, ಅವ್ನ ಹಸನ್ ಮಾಡತ್ತಾರಿ. ಚಿನ್ನು ಏನು ಮಾಡತ್ತಿಪ್ಪ ನೀನು? ಕೊಬ್ಬರಿ ಎಣ್ಣೆ ಹಚ್ಚಿ ತಲೆ ಇಕ್ಕೋದು ನೋಡ್ರಿ, ನೀರಾಗ ಕೊಬ್ಬರಿ ಎಣ್ಣೆ ಹಚ್ಕೋದತ್ರ ಭಾರಿ ಪ್ಯಾಷನ್ ರೀ ನಮ್ಮ ಚಿನ್ನಂದು ಅಷ್ಟು. ಗುಬ್ಬಿಗಳು ನೋಡ್ರಿ ಎಷ್ಟು ಚೂ ಚೂ ಮಾಡಾಕತ್ತಾವ್ರಿ. ಬಾಂಡೆ ತೊಳ್ಕೊಂಬಂದೀನಿ ರೀ. ಈಗ ಮೂರು ಮಂದಿ ಜಳಕ ಆಗೈತ್ರಿ. ನಮ್ಮ ಯಜಮಾನ್ರ ದಿನ ಜಳಕ್ಕಿಲ್ಲ, ಉಳ್ಳಾಗಡ್ಡಿ ಹಸನ್ ಮಾಡಿ ಜಳಕ ಮಾಡ್ತಾರತ್ರಿ. ನಿನ್ನೆ ಜೋಳ ಹಸನ್ ಮಾಡ್ದೈತ್ರಿ, ನಾ ಇಷ್ಟು ಜೋಳ ಉಳ್ಸಿನು, ಗೋಧಿ ಎಷ್ಟು ಹಸನ್ ಮಾಡೀನ್ರಿ, ಜೋಳ ಉಳ್ದ ನೋಡ್ರಿ. ಇವಷ್ಟು ಸಜ್ಜಿ ಹಸನ್ ಮಾಡ್ಬೇಕ್ರಿ. ಇವತ್ತು ಜೋಳ ಹಸನ್ ಮಾಡಿ ಕೊಟ್ನಾರ ಇವತ್ತು ಬೀಸ್ಕೊಂಬರ್ತಾರೆ ಹಿಟ್ಟ. ಅವಷ್ಟು ಬಾಂಡೆ ತೊಳ್ಕೊಂಬಂದೀನಿ ನೋಡ್ರಿ. ನೀರು ಕಾಯಕ್ಕೆ ಇಟ್ಟಿರೋರಿಗೆ ಪೂಜೆ ಮಾಡ್ಯಾನ್ರಿ ನಮ್ಮ ಅರುಣ ಮಾಡ್ಯಾನ್ರಿ. ಇವತ್ತು ಚಹಾ ಮಾಡಿ ಇಬ್ರು ಕುಡ್ದೀವ್ರಿ, ಇನ್ನ ಇಬ್ರು ಇಲ್ಲ ನೋಡ್ರಿ ಚಾ. ನಮ್ಮ ಅರುಣ ಏನತ್ತನ್ರಿ, ಚಾ ನಿಮ್ಮ ಮನ್ಯಾಂದ ಟೇಸ್ಟ್ ಆಗಂಗಿಲ್ಲ, ಆಯಿಗಳ ಮನ್ಯಾಗ ಎಷ್ಟು ಟೇಸ್ಟ್ ಆಗಿತ್ತಂತ ಹೇಳ್ತಾನ್ರೆ. ಅಲ್ಲಿ ಹಾಲು ಜಾಸ್ತಿ ಇರ್ತಾರೆ, ಸ್ವಲ್ಪ ನಾವು ಆಡಿನ ಹಾಲು ಹಾಕಿ ಮಾಡ್ತಿರ್ತೀವಿ ತೆಳಗಂಗಿ. ದೋಸೆ ಹಿಟ್ಟು ನೋಡ್ರಿ ಎಷ್ಟು ಉಬ್ಬಿ ಬಂದೈತ್ರಿ. ತಾಟ ಮುಚ್ಚಿಬಿಟ್ಟಿನ್ರಿ, ತಾಟ್ ಹಿಂಗೆ ಪೂರ ಉಬ್ಕೊಂಡು ನೀರು ಬಸಿ ಹಾಕತ್ ಬಿಟ್ಟಿತ್ರಿ, ಕೆಳಗೆಲ್ಲ ಚೆಲ್ಲೈತೆ ನೋಡ್ರಿ ಇಲ್ಲಿ ನೀರು. ನೋಡಿರ್ಲಿಲ್ಕ್ರ ತಾಟ್ ಇದು ಆಗಿ ಬಿಡ್ತೈತ್ರಿ. ದೋಸೆ ಹಿಟ್ಟು ನೋಡ್ರಿ ಎಷ್ಟು ಉಬ್ಬಿ ಬಂದೈತ್ರಿ, ಫುಲ್ ಉಬ್ಬೈತ್ರಿ. ದೋಸೆ ಹಾಕಿ ಕೊಡ್ತೀನಿ ರೀ. ಕೊಬ್ಬರಿ ಚಟ್ನಿ ಮಾಡ್ತೀನಿ ರೀ ಒಂದಿಟ್ಟು ಗಟ್ಟಿ ಹಂಗೆ. ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಕ್ಕೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕು ಶೇರು ಕಮೆಂಟ್ ಮಾಡೋದಕ್ಕೆ ಹೋಗ್ಬೇಡ್ರಿ. ಕಮೆಂಟು ಮಾಡೋದು ಮರೆಯಕ್ಕೆ ಹೋಗ್ಬೇಡ್ರಿ, ಮಾಡೋಕೆ ಹೋಗ್ಬೇಡ್ರಿ ಅಂತ ನಾ ಹತ್ತೀನಿ ರೀ. ಒಂದೊಂದು ಸಲ ಮಿಸ್ಟೇಕ್ ಆಗ್ತಾವ್ರಿ ಮಾತುಗಳು. ಇಷ್ಟು ಮೆಣಸಿನ್ಕಾಯಿ ಸಿಕ್ಕಾವ ನೋಡ್ರಿ, ಚಟ್ನಿಗೆ ಬರೋಬ್ಬರಿ ಆಗ್ತೈತ್ರಿ. ನಿನ್ನೆ ಅವಲಕ್ಕಿ ಬರೀ ಬರೀ ಸೀತಾಫಲ ಹಣ್ಣು ನೋಡ್ರಿ, ಹಣ್ಣಾಗೈತ್ರಿ, ಫುಲ್ ಹಣ್ಣಾಗೈತ್ರಿ. ಅರುಣಾಗ ತಿನ್ನತ್ ಹೇಳ್ರಿ, ಹೊಟ್ಟೆ ಹಸ್ದೈತೆ ತನ್ನತಂದ್ರೆ ಅವ್ರ ಆಯಿ ವೆರೈಟಿ ವೆರೈಟಿ ಮಾಡಿಕೊಟ್ಟಾರ. ಜಲ್ದಿನ ಹೇಳೋಣ ಊಟ ಮಾಡ್ಯಾನ್ರಿ ಅವ. ಈಗ ಮುಂಜಾನೆ ಜಳಕ ಮಾಡೋಣ ನಾ ಕೇಳ್ತಾನೆ, ಮಮ್ಮಿ ಹೊಟ್ಟೆ ಹಸ್ದೈತಿ, ಬಿಸ್ಕಿಟ್ ಅದು ಏನೂ ಇಲ್ಲ ಅಂತ ಕೇಳ್ತಾನ್ರಿ. ಬಿಸ್ಕಿಟ್ ಇಲ್ಲಪ್ಪ ಅಂದ್ಯಾರ. ನಮ್ಮ ಮನ್ಯಾಗ ರೊಟ್ಟಿ ಪಲ್ಯನ ರೀ, ರೊಟ್ಟಿ ಪಲ್ಯ ಚಪಾತಿ ಇದೆ ಅಷ್ಟಪ್ಪ, ಬಿಸ್ಕಿಟ ಏನು ನಮ್ಮ ಮನ್ಯಾಗ ಸಿಗಂಗಿಲ್ಲ ಅಂದ. ನಗಾಕತ್ರಿ ಅವ. ಆಯಿಗೋ ಮನ್ಯಾಗ ಇನ್ಕೊಟ್ಟಿಗೆ ಚಹಾ ಬಿಸ್ಕಿಟ ಕೊಡ್ತಿದ್ರು ಆಯಿ ಅಂತನ್ನಾತ್ರೆ. ಮೊಮ್ಮಕ್ಕಳಿಗೆ ಮತ್ತು ಆಯಿ ಕೊಡ್ತಾರಿ, ನಾವೆಲ್ಲಿ ತಂದು ಕೊಡ್ಬೇಕ್ರಿ? ಆಯಿಗಳು ಶ್ರೀಮಂತ್ರದಾರೆ. ನಿನ್ನೆ ಉಳ್ಳಾಗಡ್ಡಿ ಕೊಟ್ಟಾರಿ, ಅವನ ಹಸನ್ ಮಾಡಾಕತ್ತಾರೆ. ಉಳ್ಳಾಗಡ್ಡಿ ಕೊಟ್ಟಾರ್ಲಿ ಅವ್ರ ಅಜ್ಜಾರ್ ಒಂದು ಪ್ಯಾಕೆಟ ಉಳ್ಳಾಗಡ್ಡಿ ಕೊಟ್ಟಾರೆ. ಉಳ್ಳಾಗಡ್ಡಿ ಭಾಳ ಕೆಟ್ಟ ನಾರ ಕತ್ಬಿಟ್ಟಿದ್ರು, ಅವು ಕಟ್ಟಿ ಮ್ಯಾಗ ತಂದು ಒಗದ್ಬಿಟ್ಟಾರೆ. ರಾತ್ರಿ ನಿನ್ನೆ ಅಂಗಡಿದಿಂದ ಬರೋಣ ವಾಸನೆ ತಡ್ಯಾಕಾಗ್ಲಾರ್ದೆ ನಾವು ವಾಮಿಂಟ್ ಮೂರ್ನಾಲ್ಕು ಸಲ ವಾಮಿಂಟ್ ಮಾಡ್ಕೊಂಡು ಮಾಡ್ಕೊಂಡು ಹೊಟ್ಟೆ ನೋವು ಅಂದಂಗೆ ಆಗ್ಬಿಡ್ತ್ರೆ. ಅದಕ್ಕೆ ರಾತ್ರಿ ಭಾಳ ಹೊತ್ತಿಗೆ ಊಟ ಮಾಡಿ ಮಕ್ಕೊಂದ ನನ್ನ ಲಾಗ್ನ ಎಂಡ್ ಮಾಡಿದ್ದೆ ನೋಡ್ರಿ ನಿನ್ನೆ ರಾತ್ರಿ.
ಅದಕ್ಕೆ ಹೇಳುದ್ರಿ, ಚಲೋ ಇದ್ದಾಗ ಎಲ್ಲನೂ ಚಲೋ, ಎಲ್ಲರೂ ಅದನ್ನ ಇಷ್ಟಪಡ್ತಾರೆ. ಕೆಟ್ಟ ಹೊಲಸ್ನಾರ ಕೆಟ್ಟತ್ತಂದ್ರೆ ಅವಾಗ ಅದನ್ನ ಯಾರೂ ಇಷ್ಟಪಡಂಗಿಲ್ಲ. ಯಾವ ಮನುಷ್ಯರಾಯ್ತು, ವಸ್ತುಗಳಾಯ್ತು, ಎಲ್ಲವೂ ನೋಡಿ ಚೆನ್ನಾಗಿದ್ರೆ ಮಾತ್ರ ಎಲ್ಲರೂ ಅವ್ರನ್ನ ನಂಬ್ತಾರು, ಎಲ್ಲರೂ ಅವ್ರ ಜೊತೆ ಮಾತಾಡ್ತಾರೆ, ಖುಷಿಯಾಗಿರ್ತಾರೆ. ಒಂದು ವಸ್ತುನ ಆಯಿತು, ಒಂದು ಮನುಷ್ಯನ ಆಯಿತು, ಒಂದು ಏನೋ ಆದರೂ ಅದೇ ಥರ ಇರ್ತೈತೆ ನೋಡ್ರಿ. ಈಗ ಅದು ಇಲ್ದನ ಅಡ್ಗೆ ಮಾಡಕ್ಕೆ ಸಾಧ್ಯನೇ ಇಲ್ಲ ರೀ. ಈರುಳ್ಳಿ ಇಲ್ದನೆ ಯಾವುದೇ ಅಡ್ಗೆ ಕೆಲಸ ಮಾಡಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಅದು ಎಷ್ಟು ಚೆನ್ನಾಗಿರ್ತೈತಿ ಅಷ್ಟು ಅದನ್ನು ಇಷ್ಟಪಡ್ತಾರೆ. ಒಂದು ಸ್ವಲ್ಪ ಕೆಟ್ಟ, ಒಂದೇ ಗಡ್ಡಿ ಕೆಟ್ಟಿತ್ತಂದ್ರೆ ಇಡೀ ಒಂದು ಬುಟ್ಟಿ ಉಳ್ಳಾಗಡ್ಡಿ ಇಲ್ರಿ, ಎಲ್ಲವೂ ಕೆಟ್ಟಾವ ಅಂಥೇಳಿ ಅದನ್ನು ನಾರಕ್ಕೆ ಚಾಲು ಮಾಡಿಬಿಡ್ತೈತಿ. ಒಂದು ಚೀಲ ಪೂರ ಒಂದು ಉಳ್ಳಾಗಡ್ಡಿ ಪ್ಯಾಕೆಟ್ ಕೊಟ್ಟಾರೆ. ರೈತ್ರಿಗೆ ಎಷ್ಟು ಹೊಡೆತ ಬಿದ್ದೈತೆ ಅಂದ್ರೆ ಈ ಉಳ್ಳಾಗಡ್ಡಿ ತಿಂದ್ರಿ. ಬ್ಯಾಸ್ಗೆ ಉಳ್ಳಾಗಡ್ಡಿ ರೀ, ಅವು ಇಲಾರಿಗೆ ಹಾಕ್ಯಾರೆ. ಇಲಾರಿಗೆ ಹಾಕಿದ್ದು ಅವಾಗ ಏನೈತ್ರಿ, ಹೆಂಗೆ ಮಾ ಹೆಂಗೆ ಮಾಡ್ತಾರಂದ್ರೆ ನಮ್ಮ ಹಳ್ಳಿ ಕಡೆ ಬ್ಯಾಸ್ಗ್ಯಾಗ ಸ್ಟಾಕ್ ಇದ್ದಿದ್ದು ಉಳ್ಳಾಗಡ್ಡಿ ಏನು ಮಾಡ್ತಾರೆ, ಇಲಾರಿಗೆ ಅಂತೇಳಿ ಅದನ್ನ ಸ್ಟೋರ್ ಮಾಡಿಟ್ಟು ಇಡ್ತಾರೆ. ರೇಟ್ ಅವಾಗ ಒಂದು ಸ್ವಲ್ಪ ಕಡಿಮೆ ಇರ್ತೈತಿ, ಮಳೆಗಾಲದಾಗ ಜಾಸ್ತಿ ಆಗ್ತೈತಿ ಅಂತೇಳಿ ಇಟ್ಟು ಬಿಟ್ಟಾರೆ. ಇಡಾನ ಏನಾಗ್ಯಾವ ಅಂದ್ರೆ ಈಗ ಈ ಸಲ ಮಳೆ ಜಾಸ್ತಿ ಆಗಿ ಬೆಲೆ ಅವಕ್ಕೆ ರೇ ಈರುಳ್ಳಿ ಬೆಲೆ ಕೂಡ ಇಲ್ಲ. ಮತ್ತು ಅವು ಏನು ಮಾಡ್ಯಾವ್ರಿ, ಮಳೆ ಆಗಿ ನೀರ ನೀರೆಲ್ಲ ಅದ್ರೊಳಗೆ ಸೇರಿಕೊಂಡು ಬಸಿಲಾಕತ್ತಾವ್ರಿ. ಒಂಥರ ಸ್ಮೆಲ್ ರೀ, ಅದ್ರ ನೋಡ್ರನ ಉಸಿರು ಗಟ್ಟಿದಂಗೆ ಆಗ್ತೈತ್ರಿ. ಆ ಥರ ಆಗಿ ಸೋರಾಕತ್ತಾವ್ರೆ. ಭಾಳ ಕ ನಷ್ಟ ನಡ್ದೈತೆ ನೋಡ್ರಿ ರೈತರಿಗೆ. ಅಷ್ಟು ಆರು ನಾಲ್ಕು ತಿಂಗ್ ನಾಲ್ಕು ಏನು ಐದು ತಿಂಗ್ಳು ಹತ್ರ ಬೆಳೆಸಿ ಹತ್ರ ಹೆಣ್ಮಕ್ಳು ಒಂದು ಆಳಿಗೆ ಐನೂರು ರೂಪಾಯಿ ಪಗಾರ ಇವಾಗ ಬ್ಯಾಸ್ಗ್ಯಾಗ ಅಂದ್ರೆ ರೀ ಒಂದು ದಿನಕ್ಕೆ ಅಷ್ಟೆಲ್ಲ ಪಗಾರ ಕೊಟ್ಟು ಅವನ್ನೆಲ್ಲ ಖರ್ಚು ಮಾಡಿ ಇಲಾರಿಗೆ ಹಾಕಿ ಹ ಇಷ್ಟು ಒಂದು ಸಸಿ ಅದನ್ನು ಮೊದಲು ಎರಡು ತಿಂಗಳೇನು ಒಂದು ದೀಡ್ ತಿಂಗಳು ಸಸಿ ಬೆಳೆಸ್ತಾರೆ ಉಳ್ಳಾಗಡ್ಡಿ. ಅದನ್ನು ಸಸಿ ಬೆಳೆಸಿ ಅದನ್ನು ಮತ್ತೆ ನಾಟಿ ಮಾಡ್ತಾರೆ. ನಾಟಿ ಮಾಡಿ ಅದನ್ನು ಬೆ ಅದನ್ನು ದೊಡ್ಡದಾಗಿ ಬೆಳೆಸಿ ಈರುಳ್ಳಿ ಅದನ್ನು ಕಟ್ ಮಾಡಿ ಮತ್ತೊಮ್ಮೆ ಹಸನ್ ಮಾಡಿ ಇಲ್ಲಾರಿಗೆ ಹಾಕಿ ಮತ್ತು ಮಾರ್ಕೆಟಿಂಗ್ ಹೋಗ್ಬೇಕಾದ್ರೆ ಒಂದು ಆರು ಏಳು ತಿಂಗಳು ಹೊಕ್ಕೈತ್ರೆ. ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ದ ರೈತರಿಗೆ ಒಂದು ರೂಪಾಯಿನೂ ಬೆ ಬೆ ಬರಂಗಿಲ್ಲ ರೀ ಕೈಗೆ. ಮತ್ತು ಅದನ್ನು ಈಗ ತೆಗೆದು ಒಗಿಲಾಕ ಸುದ್ನೆ ಮತ್ತೆ ಆಳು ಹಚ್ಚಿ ಅವರು ಕೆ ತೆಗೆದು ಒಗಿಬೇಕ್ರೆ. ಒಂದೊಂದು ವಿಡಿಯೋ ನೋಡಿದೆ ನಾನು ಇವತ್ತು ಮುಂಜಾನೆ, ನಮ್ಮ ಊರನವರ ವಿಡಿಯೋ ಹಾಕ್ಯಾರ ಫೇಸ್ಬುಕ್ಕ. ನನ್ನ ಕಣ್ಣ ನೀರು ಅಷ್ಟು ಕೆಟ್ಟ ತುಂಬಿ ಬಂದಂಗೆ ಅದು ನೋಡ್ರಿ. ಎಷ್ಟು ಕಷ್ಟ ಐತ್ರಿ ಬೆಳೆಸ್ಬೇಕಾದ್ರೆ, ಎಷ್ಟು ಕಷ್ಟ ಐತಿ. ಅದನ್ನ ಕ ಸನ್ಕಿಲೆ ಕಡುದು ಕಡುದು ನೀರು ನೀರಿಗೆ ನೀರು ಹಾಕಿ ಹಾಕಿ ಬಿಡಾಕತ್ ಬಿಟ್ಟಾರೆ. ಪಾಪ ಅವ್ರಿಗೆ ಎಷ್ಟು ಆಗ್ಬಾರ್ದು, ನಮ್ಮಂಥವ್ರು ನೋಡೋರ್ಗೆನ ನಮ್ಗೆ ಎಷ್ಟು ಕಷ್ಟ ಆಗ್ತೈತಿ. ಅವ್ರು ಬೆಳೆಸಿ ಅದನ್ನೆಲ್ಲ ಮತ್ತೆ ನೀರು ಪಾಲು ಮಾಡಾಕತ್ತಾರಲ್ಲ, ಬಹಳ ನಷ್ಟ ಆಗ್ತಾಯಿದೆ ನೋಡ್ರಿ. ಯಾವುದೇ ಬೆಲೆ ಬೆಲೆ ಇದ್ದಾಗ ಬೆಳೆ ಇರಂಗಿಲ್ಲ, ಬೆಳೆ ಇದ್ದಾಗ ಬೆಲೆ ಸಿಗವಲ್ತು ನೋಡ್ರಿ. ಈ ಥರ ಐತ್ರಿ ರೈತರ ಕಷ್ಟ. ಮತ್ತು ರೈತರು ಹೆಂಗೆ ಲಾಸ್ ಆಗ್ತಾರೆ ಅನ್ನೋದು ಇದೇ ನೋಡ್ರಿ. ಅವು ಬಂದಂಥ ಬೆಳೆಗೆ ಅವಾಗ ಎಷ್ಟು ಲಾಭ ಬರ್ತೈತಿ, ಎಷ್ಟು ಅದ್ರದ್ದು ವ್ಯಾಪ್ ಅದಕ್ಕೆ ಎಷ್ಟು ಅವಾಗ ಸಿಗ್ಬೇಕಾಗಿತ್ತು ಅಟ್ಟೆ ಸಿಗ್ತೈತ್ರಿ. ಜಾಸ್ತಿ ಲಾಭ ಬೇ ಲಾಭ ಪಡ್ಕೋಬೇಕಂತ ಸ್ಟೋರ್ ಮಾಡಿಟ್ಟು ಈಗ ಅವ್ರಿಗೆ ಲಾಸ್ ಆಗಾಕತ್ತೈತಿ. ಇದ್ದಿದ್ದ ಆಳುಗಳು ಹಚ್ಚಿ ಅದನ್ನ ಕೆಲಸ ಮಾಡಿದ ಆಳುಗಳಿಗೆ ಸುಮ್ಮನೆ ಕೈಲಿಂದ ಸಾಲ ಮಾಡಿ ಕೊಡೋದಾಗೈತಿ ನೋಡ್ರಿ ಅವರು.
ಚೌತ ಚೌತಕ
ಬಂದ್ರಿ ನಮ್ಮ ಚಿನ್ನು ಹೇರ್ ಸ್ಟೈಲ್ ಮಾಡ್ಕೊಂಡು ಹೇರ್ ಸ್ಟೈಲ್ ಮಾಡ್ಕೊಂಡು ಮಾತಾಡೋ ಬಿಡಂಗಿಲ್ಲ ರೀ ಅವ ಅಷ್ಟ ಏನೋ ಮಾತಾಡೋ ಬಿಡಂಗಿಲ್ಲ, ವಿಡಿಯೋ ಮಾಡ್ಕೊಳ್ಳೋ ಬಿಡಂಗಿಲ್ಲ. ಭಾಳ ಕೈ ಐತ್ರಿ ಅದು, ಭಾಳ ಕೈ ಕೈ ಅಂದ್ರೆ ಕೈ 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 ಅಂದ್ರೆ ನೀನು ಹಿಂಗೆ ಮಾಡಕ್ಕೆ ಹೋಗಿ ಎರಡು ಬಳಿ ಹೋಗ್ಸ ಅಂದ್ರೆ ಕೈಗೆಲ್ಲ ಬಳಸೋದು ನಟೈತಿ. ದೋಸೆ ಹಾಕೊಡ್ಲಿ, ಚಟ್ನಿ, ಕೊಬ್ಬರಿ ಚಟ್ನಿ. ಅವನಿಗೆ ಇಡ್ಲಿ ಇಷ್ಟ ಇಲ್ಲತ್ರಿ.
ಕೊಬ್ಬರಿ ಚಟ್ನಿ ಬೇಡ.
ಹ್ಞೂ ಮತ್ತೇನು ಮಾಡೋದು, ಬ್ಯಾಳೆ ಸಾಂಬಾರು ಮಾಡ್ದಾಕೈತಿ ನಾವು. ಕಾಯಿಪಲ್ಯ ಇಲ್ಲ ರೀ ಎಲ್ಲ.
ಕೊಬ್ಬರಿ ಚಟ್ನಿ ನಮ್ಮ.
ಕೊಬ್ಬರಿ ಚಟ್ನಿ ಶೇಂಗಾ ಪುಟಾಣಿ ಹಾಕಿ ಕೊಬ್ಬರಿ ಚಟ್ನಿ ಮಾಡ್ತೀವಿ. ನಮ್ಮ ಚಿನ್ನು ಹೆಂಗೆ ಕಾಣ್ತಾನೆ ನೋಡ್ರಿ, ಎಷ್ಟು ಚಂದ ಕಾಣ್ತಾನಿಲ್ರಿ. ಸೂಪರ್ ಸೂಪರ್ ಬಾಯ್ ಇದಾನ್ರಿ. ಎಣ್ಣೆ ಎಷ್ಟು ಹಚ್ಕೊಂಡಿವಪ್ಪ, ನೀರಾಗ ಎಣ್ಣೆ ಹಚ್ಕೋತಾನ್ರಿ, ಅದ್ರ ಮ್ಯಾಗ ಮತ್ತೆ ಪೌಡ್ರ್ ಹಚ್ಕೋದ್ರಿ. ಈರುಳ್ಳಿ ಬಗ್ಗೆ ಹೇಳಾಕತ್ತಿದ್ರಿ ಬಂದು ಹಿಂಗೆ ಇದು ಮಾಡ್ತಾನೆ. ನನಗೆ ವಿಡಿಯೋ ಮಾಡ್ಕೊಳಕ್ಕೆ ಅವ್ರ ಜೊತೆ ವಿಡಿಯೋ ಮಾಡ್ಕೊಳಕನ ಒಂದು ಥರ ಆಗ್ತೈತ್ರಿ. ನಾವೇನಾರ ಮಾತಾಡ್ತಿರ್ತೀವಿ ನಡ್ಬಾರ್ಕ್ ಬಂದು ಬಂದು ಹಿಂಗೆ ಮಾಡ್ತಾನ್ರಿ. ಹಂಗಾಗಿ ರೀ ಪಾಪ ಲಾಸ್ ಆಗಾಕತ್ತಾರ ರೈತ್ರು. ಹಿಂಗಾಗಿ ಲಾಸ್ ಆಗಿ ನೇಣು ಹಾಕೋತಾವ ನೋಡ್ರಿ. ಜಾಸ್ತಿ ಹೇಳೋದಂದ್ರೆ ಯಾವಾಗ ಅದಕ್ಕೆ ಬೆಲೆ ಸಿಗ್ತಿರ್ತೈತೆ ನಮ್ಗೆ ಸ್ವಲ್ಪ ದಕ್ಕಿರು ಮೀರಿ ಅದನ್ನ ಮನ್ಸಿಗೆ ನೆಮ್ಮದಿ ಇರ್ತೈತ್ರಿ. ಅವಾಗಿಂದ ಅವಾಗ ಅಮೌಂಟ್ ಬರ್ತಂದ್ರೆ ಅದನ್ನ ಕುಯ್ಯಿ ಇಷ್ಟು ದಿನ ಇಟ್ಟು ಬೆಲೆ ಸಿಗ್ತೈತೆ ಅಂತ ಇಟ್ಟು ಈಗ ಮತ್ತೆ ತಿಪ್ಪಿಗೆ ಹೋಗಿದಂದ್ರೆ ಪರಿಸ್ಥಿತಿ ಎಷ್ಟು ಕೆಟ್ಟೈತ್ರಿ. ಕೆಲವೊಂದು ಸಲ ಆಗ್ತೈತ್ರಿ ಈರುಳ್ಳಿ ಬೆಳೆ, ಒಮ್ಮೊಮ್ಮೆ ಲಾಭನೂ ಆಗ್ತೈತಿ, ಒಮ್ಮೊಮ್ಮೆ ಲುಸ್ಕಾನು ಆಗ್ತೈತಿ ನೋಡ್ರಿ ಅದು. ಮತ್ತು ಅಷ್ಟೆಲ್ಲ ಸ್ಟೋರ್ ಮಾಡಿ ಇಟ್ಟಾರ, ಅವಕ್ಕೆ ಬೆಲೆ ಸಿಕ್ಕಿಲ್ಲ ಅಂದ್ರೆ ಮತ್ತೆ ರೈತರು ಏನು ಮಾಡ್ಯಾರ, ಮತ್ತೆ ಇವು ಈರು ಮತ್ತೆ ಈರುಳ್ಳಿನ ಹಾಕ್ಯಾರ ಹೊಲ್ದಾಗ, ಜಾಸ್ತಿ ಈರುಳ್ಳಿನ ಬೆ ಹಾಕ್ಯಾರ. ಈಗ ಅವುಗಳ ಸುದ್ದಿ ನೀರಾಗ ಎಲ್ಲ ಕೊಳತ್ರಿ, ಅಲ್ಲೇ ಕೊಳತಂಗೆ ಆಗ್ಬಿಟ್ಟಾರ. ಇನ್ನು ಅವತ್ರದ್ದು ಬೇಷ್ರಿ ಬ್ಯಾಸ್ಗಿ ಗಡ್ಡಿದು ಭಾಳ ಖರ್ಚು ಮಾಡಿರ್ತಾರೆ. ಬ್ಯಾಸ್ಗಿದು ಉಳ್ಳಾಗಡ್ಡಿದು ಸಿಕ್ಕಾಪಟ್ಟೆ ಖರ್ಚು ಮಾಡಿರ್ತಾರೆ ರೀ. ಹಚ್ಚಾಕ, ಸಸಿ ಮಾಡಾಕ, ಹಚ್ಚೋದು, ಕೊಯ್ದು, ಅದ್ರನ್ನೆಲ್ಲ ಗೊಳೆ ಮಾಡಿ ಅವು ಸ್ಟಾಕ್ ಮಾಡಿ ಇಡಬೇಕಾದ್ರೆ ಎಷ್ಟು ಕಷ್ಟ ಐತ್ರಿ. ಈಗ ನಮ್ಗೆ ಏನು ಕೊಟ್ಟಾರ ನೋಡ್ರಿ ಅವರು, ಮೂವತ್ತು ಪಿಸ್ವಿ ಈರುಳ್ಳಿ ಅವರು ದಾರ್ನಿ ಇರ್ಲಾರ ಬಟ್ಟೆಗೆ ತೊಗೊಂಡಾರಿ ಅವರು, ಸೇಡ್ಜಿಗಳು ತೊಗೊಂಡಾರೆ. ಇವು ಮೂವತ್ತು ಪಿಶ್ವಿ ಏನು ತುಂಬಿದ್ದು ಬಿಟ್ಟು ಹೋಗ್ಯಾರಿ. ತೊಗೊಂಡು ಒಯ್ಬೇಕಂದಂತವ್ರಿ. ಅಲ್ಲಿ ಏನು ಅಡ್ತಿಗೆ ಹೋಗಿ ಮಾರಕ್ಕೆ ಹೋಗ್ಯಾರ ನೋಡ್ರಿ, ಅಲ್ಲಿ ರೇಟ್ ಹತ್ತಿಲ್ಲ ರೀ. ರೇಟ್ ಹತ್ಲಾರ ಬಟ್ಟೆಕ ಈ ಗಾಡಿ ಬಾಡಿಗೆನೂ ಆಗಂಗಿಲ್ಲ ಬಾ ಅಂತೇಳಿ ಆ ರೈತರ ಕಡೆ ಏನು ತೊಗೊಂಡಾರ ನೋಡ್ರಿ, ಇಲ್ಲೇ ಬಿಟ್ಟು ಹೋಗ್ಯಾರಿ. ಅದ್ರಾಗಿಂದ ಒಂದು ಪಿಶ್ವಿ ನಮ್ಗೆ ಉಳ್ಳಾಗಡ್ಡಿ ಕೊಟ್ಟಾರಿ ಅವ್ರು ರೈತರು. ಅದ್ರಾಗ ಎಷ್ಟು ಹೊಂಟಾವಂತ ನಿಮ್ಗೆ ತೋರಿಸ್ತೀನಿ ರೀ. ಎಷ್ಟು ಕೆಟ್ಟಾವ್ರಿ, ಎಷ್ಟು ಸ್ವ ಚಲೋ ಅದಾವು, ಎಷ್ಟು ಲಾಭ ಆಗ್ತೈತ್ರಿ ಪಾಪ ಅವ್ರಿಗೆ. ಈಗ ದಾರ್ನಿನೂ ಇಲ್ರಿ, ಹೊರಗೆ ಹೋಗಿ ಮಾರ್ಕೆಟಿಂಗ್ ಮಾಡ್ಬೇಕಂದ್ರೆ ದಾರ್ನಿ ಇಲ್ಲ. ಅಂದ್ ಆ ಥರ ನೋಡ್ರಂತ್ರು ಈರುಳ್ಳಿ ನೀವು ಯಾರು ಜೀವನ್ದಾಗ ಇನ್ನೊಮ್ಮೆ ಈರುಳ್ಳಿನ ತಿನ್ಬಾರ್ದಂಗೆ ಆ ಥರ ಸ್ಮೆಲ್ ಬತ್ರಿ ನಿನ್ನೆ ನನಗರೆ ಅಷ್ಟು ಕೆಟ್ಟ ಆಯ್ತು. ಚಲೋ ಇದ್ದಾಗ ಎಲ್ಲರೂ ಚಲೋ ಚಲೋ ಇದ್ದಾಗ ಅದನ್ನು ಅದಿಲ್ದನ ತಿನ್ನ ಊಟನೂ ಮಾಡಂಗಿಲ್ಲ, ಅದಿಲ್ದನ ಅಡ್ಗಿನೂ ಆಗಂಗಿಲ್ಲ. ಕೆಟ್ಟಿತ್ತಂದ್ರೆ ಅದನ್ನ ಯಾರು <laughs> ಮೂಸಿ ನೋಡಂಗಿಲ್ಲ, ಅದ್ರ ವಾಸನೆ ಕಂಡ್ರೆನ ಹೆಸ್ಕೋತಾರ ನೋಡ್ರಿ, ಆ ಥರ ಆಗಿಬಿಟ್ಟೈತಿ ಈರುಳ್ಳಿದೀಗ. ನಮ್ಮ ಚಿನ್ನು ಏನು ಮಾಡಿದ್ರು ನಿನ್ನೆ ಅದನ್ನ ಚೀಲ ಇಟ್ಟು ಹಿಡಿದು ಬಂದಾನ, ಹಿಡಿದು ಬಂದು ವಾಸನೆ ನೋಡತ್ ಹಿಂಗೆ ಮಾ ಮೋತಿ ಹಿಡಿದು ಬಿಟ್ರಿ, ವೈಕ್ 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 ಚಲೋ ಮಾಡಿಬಿಟ್ರಿ. ಅಟ್ಟು ಬೆರಿಕೆದ ಅಂದ್ರೆ ಒಟ್ಟ ಕೈ ಬಂದು ನನ್ನ ಮಾತು ಕೇಳಿಸ್ಕೊಳಕತ್ತ ನೋಡ್ರಿ. ಬರ್ರಿ ದೋಸೆ ಮಾಡ್ತೀನಿ, ದೋಸೆ ಮಾಡಿ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡಿ. ಸಪೋರ್ಟ್ ಮಾಡಿ, ರೈತರ ಬಗ್ಗೆ ಏನು ಅನ್ಸಿತ್ತಂತ ಕಮೆಂಟ್ ಮಾಡಿ.
ನೋಡಿ ಸ್ನೇಹಿತರೆ, ದೋಸೆ ಮಾಡ್ತಾ ಇದ್ದೀನಿ ನೋಡಿರಿ. ಕೊಬ್ಬರಿ ಚಟ್ನಿ ಮಾಡಿದೆ ರೀ. ಕೊಬ್ಬರಿ ಚಟ್ನಿ ದೋಸೆ ಇವು ನಮ್ಮ ಗಿಡ್ಡಾರಿಗೆ ಹಾಕಿ ಕೊಡಾಕತ್ತೀನಿ ರೀ. ಅವ್ರಿಗೊಂದು ನಾಲ್ಕು ದೋಸೆ ಚಟ್ನಿ ನಮ್ಮ ಹುಡುಗರು ತಿನ್ನಾಕತ್ತೂರಿ. ಅವರು ಕುಂಡಿರ್ತಾರೆ ಹಾಗೆ. ಅವ್ರ ಮಮ್ಮಿ ಮಾಡಂಗಿಲ್ಲ, ಅದಕ್ಕೆ ನಾನೇ ಕೊಟ್ಟು ಕಳ್ಸಾತೀನಿ ನೋಡಿರಿ. ಈಗ ಹಾಕಿ ಕೊಟ್ಟೆ ಅಂದ್ರೆ ಒಬ್ಬನೇ ತಿಂತಾನ್ರಿ, ಅಲ್ಲೇ ಮನೆಗೆ ಕೊಟ್ಟು ಕಳ್ಸಿನ ಅಂದ್ರೆ ಇಬ್ಬರು ಕುಡಿಸ್ತಿರ್ತಾರೆ. ಅದಕ್ಕೆ ಅಲ್ಲೇ ಹಾಕಿ ಕೊಡಾಕತ್ತೀನಿ ನೋಡಿರಿ. ಬಂದಾನ್ರಿ ಅವನು ಕೂಡ ಸುಡಾಕತ್ತಾರ, ಸುಡು ಸುಡುನ ಹಾಕಿ ಕೊಟ್ರೆ ತಿಂತಾವ್ರಿ ಮಕ್ಕಳು. ಕೊಟ್ಟೆ ನೋಡಿರಿ ಅವಂಗೆ. ಗಣೇಶಾಗ ಫೋನ್ ಬಂದೈತ್ರಿ, ಅವರ ದೊಡ್ಡಪ್ಪಂದು ಫೋನ್ ಕೊಡಾಕತ್ತಿದ್ರೆ ಅದಕ್ಕೆ ಕೊಡಾಕತ್ತಾನ್ರಿ ಅವ. ಫೋನ್ ಕೊಟ್ಟು ತೊಗೊಂಡು ಹೋಗಪ್ಪ ಗಿಡ್ಡ ನೀನು ತಿನ್ನೋ ಹೋಗ್ರಿ ಅಂತಂದೆ ರೀ. ಈ ಕಡೆ ಚಾ ಐತ್ರಿ, ಇನ್ನೂ ಚಾ ಕುಡಿಯಲಿಲ್ಲ ರೀ, ಇನ್ನೂ ಇಬ್ಬರು ಚಾ ಉಳಿತ್ರಿ. ಹಾಗೆ ನಾಷ್ಟ ಹಾಕಿ ಮಾಡಿ ಕೊಡತನ ನಾಷ್ಟಾನ ಮಾಡಾಕತ್ತಾರ ಡೈರೆಕ್ಟ. ನಾನು ದೋಸೆ ಈ ಥರ ಮಾಡ್ತೀನಿ ನೋಡಿರಿ. ಎಣ್ಣೆ ಉಳ್ಳಾಗಡ್ಡಿ ಹೋಳಿ ಚಮ್ಚಕ್ಕೆ ತುರುಕ್ತೀನಿ ರೀ. ಅದಕ್ಕೆ ತುರುಕಿ ಈ ಥರ ಎಣ್ಣೆ ಸವರಿ ಕೈಗೆ ಜಳ ಬಡಿತೈತ್ರಲ್ಲ, ಅದಕ್ಕೆ ಹಂಗೆ ಐಡಿಯಾ ಮಾಡಿ ನೋಡಿರಿ. ಹಿಂಗೆ ಹಾಕ್ತೀನಿ ನೋಡಿರಿ ದೋಸೆ. ನಾವು ಮಾಡಿದ್ದು ನಮಗೆ ಚಂದ ರೀ, ಇನ್ನೊಬ್ರಿಗೆ ಚಂದ ಕಾಣ್ತೈತಿಲ್ಲೋ ಗೊತ್ತಿಲ್ಲ. ಯಾಕಂದ್ರೆ ನಮಗೆ ಹೆಂಗೆ ಬರ್ತೈತಿ ಹಂಗೆ ಮಾಡ್ಬೇಕಿರ್ಲಿ, ಅದಕ್ಕೆ ಮಾಡ್ತಾಯಿದ್ದೀನಿ ನೋಡಿರಿ. ಇಡೀ ದಿನ ರೊಟ್ಟಿ ಮಾಡಿದ್ವಿ ಅಂದ್ರೆ ಇಡೀ ದಿನ ಅದೇ ಆಗ್ತೈತ್ರಿ. ಮುಂಜಾನೆ ನಾಷ್ಟ ಮಾಡಿಬಿಟ್ಟು ಮತ್ತೆ ಮಧ್ಯಾಹ್ನ ಅಡುಗೆ ಮಾಡಬೇಕು, ಸಂಜೆಗೆ ಮತ್ತೆ ಏನಾದರೂ ಮಾಡಬೇಕು, ಈ ಥರ ಇರ್ತೈತೆ ಹಳ್ಳಿ ಕಡೆ. ನಾನು ಮಕ್ಕಳದು ಬಂದ್ರೆ ಮಾತ್ರ ಈ ಥರ ಮಾಡ್ತೀನಿ ರೀ. ನಾವು ನಾವು ಅಷ್ಟೇ ಇದ್ದಾಗ ಏನೂ ಇಂಥ ದೋಸೆ ಅದು ಏನೂ ಮಾಡೋಂಗಿಲ್ಲ. ಯಾಕಂದ್ರೆ ಇದನ್ನೇ ಮಾಡ್ಕೋತ ಮನ್ಯಾಗ ಕೂತ್ ಬಿಡೋದಾಗ್ತೈತ್ರಿ. ಅದಕ್ಕೆ ಡೈರೆಕ್ಟ ರೊಟ್ಟಿ ಪಲ್ಯ ಚಪಾತಿ ಈ ಥರನ ಮಾಡಿಬಿಡ್ತೀವಿ. ಅದನ್ನು ಕೂಡ ಆಡ್ಕೋತಾರೆ, ಬರೀ ರೊಟ್ಟಿ ಪಲ್ಯನ ಮಾಡ್ತಾರಲ್ಲ ಇವ್ರ ಅತ್ತೆ ನನ್ನ ಬಗ್ಗೆ ಆಡ್ಕೋತಾರೆ. ಯಾಕಂದ್ರೆ ನಮ್ಗೆ ಯಾವ್ದು ಇಷ್ಟ ಆಗ್ತೈತಿ ನಾವು ಅದನ್ನು ಮಾಡ್ತಿರ್ತೀರಿ. ಆಡ್ಕೊಳ್ಳೋರಿಗೆ ಏನು ರೀ ದುನಿಯಾದ ಮಾತು ಮಾತಾಡ್ತಾರೆ. ಮಾಡ್ತೀವಿ ರೀ, ಮಾಡಂಗಿಲ್ಲ ಅನ್ನಂಗಿಲ್ಲ. ಎಲ್ಲ ಥರ ನಮಗೂ ಕಲೆ ಇರ್ತೈತೆ ರೀ. ಕಲೆಗೆ ಮಾಡಕ್ಕೆ ಬರಂಗಿಲ್ಲ ಅಂತ ಅನ್ನಂಗಿಲ್ಲ. ಅದೇನೋ ಅಂತಾರೆ, ಅದು ಯಾವುದೋ ಒಂದು ಗಾದೆ ಐತ್ರಿ, ಬರಂಗಿಲ್ಲ ರೀ. ಹೆಚ್ಚಿದ್ರೆ ಹುಚ್ಚು ಕೂಡ ಅಡ್ಗೆ ಮಾಡ್ತಾಳೆ ಅಂಥೇಳಿ ಈ ಥರ ಅಂತಾರೆ. ಹೆಚ್ಚಿದ್ರೆ ಹುಚ್ಚು ಕೂಡ ಅಡುಗೆ ಮಾಡ್ತಾಳೆ ಅಂದ್ರೆ ಮನ್ಯಾಗ ಎಲ್ಲ ಥರ ಐಟಮ್ ಇತ್ತಂದ್ರೆ ಯಾರು ಬೇಕಾದವರು ಅಡ್ಗೆ ಮಾಡ್ತಾರತ್ತೇ ರೀ. ಬರ್ ಎಲ್ಲ ಐಟಮ್ ಇದ್ದರೂ ಕೂಡ ಬರಲಿಕ್ರೆ ಏನು ಮಾಡ್ತಾರೆ ಅಡ್ಗೆ ಹೇಳ್ರಿ ನೀವು? ಬರ್ಲಿಕ್ರೆ ಏನು ಮಾಡ್ತಾರೆ? ಎಷ್ಟೋ ಗಂಡು ಮಕ್ಳು ರೀ ತಂದು ತಂದು ಒಗಿತಾರೆ ರೀ. ಆ ಹೆಣ್ಮಗಳಿಗೆ ಮಾಡಕ್ಕೆ ಬರ್ಲಿಕ್ಕಂದ್ರೆ ತಂದಿಟ್ಟಿದ್ದು ಹೆಂಗೆ ಮಾಡ್ಬೇಕು ಇದನ್ನು ಅನ್ನೋದು ಅರ್ಥ ಮಾಡ್ಕೊಂಡು ಮಾಡ್ರೆ ಚಲೋ ರೀ. ಮಾಡ್ಲಿಕ್ಕೆ ಬರ್ಲಿಕ್ರೆ ಹೆಂಗೆ ಮಾಡೋದು ರೀ? ಕೆಡಿಸೇ ಬಿಡೋದಾಕತ್ತಿಲ್ಲ ರೀ. ಅದಕ್ಕೆ ನನಗೆ ಒಂದು ಸಲ ಅಂದ ತೋರ್ಸಿದ್ರಿ ಈ ಮಾತು, ಹೆಚ್ಚಿದ್ರೆ ಹುಚ್ಚು ಕೂಡ ಅಡ್ಗೆ ಮಾಡ್ತಾಳೆ ಅಂಥೇಳಿ ಈ ಥರ ಮಾತು ಯಾರಿಗೆಲ್ಲ ಅಂದಾರಂತ ಕಮೆಂಟ್ ಮಾಡಿರಿ. ಮತ್ತು.
ದೋಸೆ ನೋಡಿರಿ ಜಾಸ್ತಿ ಒಂದು ಸ್ವಲ್ಪ ಉದ್ದಿನಬೇಳೆ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಆಗ್ತಾವೆ ರೀ. ನೋಡಿರಿ ಈ ಕಡೆ ನಾನು ಮಾಡಿಕೊಟ್ಟಂಗೆ ಈ ಕಡೆ ತಿಂದ್ರಂದ್ರೆ ಅವು ಬಿಸಿ ಬಿಸಿಯು ಟೇಸ್ಟ್ ಆಗ್ತಾವೆ ರೀ. ರೊಟ್ಟಿ ಪಲ್ಯ ಆದ್ರೆ ಆರ್ಬಿಟ್ಟು ಮಾಡಿ ಮಾಡಿಕೊಟ್ಟು ತಿನ್ಬೋದು ರೀ, ನಡಿತೈತ್ರಿ. ನಾ ಹಾಕಿ ಕೊಟ್ಟಂಗೆ ಮಕ್ಕಳು ತಿಂದ್ರಂದ್ರೆ ಖುಷಿ ಆಗ್ತೈತೆ ರೀ ಮಾಡ್ದವ್ರಿಗೆ ಕೂಡ. ಈ ದೋಸೆ ಹೆಂಗಂದ್ರೆ ರೀ, ನನ್ನ ಮಗ ಕೂಡ ಹಾಕ್ಕೊಂಡು ತಿಂತಾರೆ. ಅವ್ರು ಬಿಸಿದು ಬೇಕಂದ್ರಂದ್ರೆ ನಾ ಹಾಗೆ ಇಟ್ಬಿಡ್ತೀನಿ ರೀ. ಮತ್ತು ಹೊಟ್ಟೆ ಹಸಿತಂದ್ರೆ ಮಧ್ಯಾಹ್ನ ಮ್ಯಾಗ ದೊಡ್ಡವ ನನ್ನ ಮಗ ಏನೈತಿ ಈ ಥರ ನಾ ಹಾಕೋದು ನೋಡಿರ್ತಾನೆ ರೀ, ಹಾಕಿಬಿಡ್ತಾನೆ ರೀ. ದೋಸೆ ಹಾಕ್ಕೊಂಡು ತಿಂತಾರೆ. ಅದು ಒಂದು ನನ್ಗೆ ಖುಷಿ ನೋಡಿರಿ. ಮಕ್ಕಳು ಮಾಡಿಟ್ಟಿವಂದ್ರೆ ಒಂದೊಂದು ಟೈಮ್ದಾಗ ಉಪವಾಸ ಬೀಳ್ತಾವೆ ಅನ್ನಂಗಿಲ್ಲ, ಅದನ್ನು ಕೂಡ ಆಡ್ಕೋತಾರೆ ಮಂದಿ, ಅಯ್ಯೋ ಮಕ್ಕಳಿಗೆ ಅಡುಗೆ ಯಾವಾಗ ಮಾಡ್ತಾಳೆ ಈಕಿ, ಬರೀ ಕೆಲಸ ಆಯಿತು ಅದು ಆಯ್ತು ಮಾಡ್ತಿರ್ತಾಳೆ. ನಾನು ಮಾಡಿಟ್ಟು ಬಂದಿರ್ತೀನಿ ಹೊರತು ಉಪವಾಸ ಅಂತೂ ಎಂದೂ ನನ್ನ ಮಕ್ಕಳು ಕೆಡೋಂಗಿಲ್ಲ. ನನ್ನ ಗಂಡ ಮಕ್ಳು ಗಂಡ ಮಕ್ಕಳಿಗೆ ಅಂದ್ರೆ ಎಂದೂ ಉಪವಾಸ ನಾನು ಕೆಡೋಂಗಿಲ್ಲ. ಆಲ್ಮೋಸ್ಟ್ ಗೊತ್ತಿರ್ಬೋದು ರೀ ನನ್ನ ಡೈಲಿ ರುಟೀನ್ ನೋಡೋರಿಗೆ, ನಾನು ಏನು ಅಡುಗೆ ಮಾಡ್ತೀನಿ, ಎಷ್ಟು ಅಡುಗೆ ಮಾಡ್ತೀನಿ. ಸ್ಟಾಕ್ ನನಗೇನೋ ಒಂದೊಂದು ಟೈಮ್ದಾಗ ಹುಷಾರು ತಪ್ಪಿರೂ ಕೂಡ ಸ್ಟಾಕ್ ಮಾಡಿಟ್ಟಿರ್ತೀನಿ ರೀ ನಾ. ರೊಟ್ಟಿ ರೊಟ್ಟಿ ಜಾಸ್ತಿ ಇದ್ದು ಅಂದ್ರೆ ಅನ್ನ ಸಾಂಬಾರು ನನಗೆ ಒಂದು ಸ್ವಲ್ಪ ಹುಷಾರು ತಪ್ಪಿರಿ ಎದ್ದು ಮಾಡೋಕೆ ಮಾಡ್ಲಕ್ಕ ಈಜಿ ಆಗ್ತೈತೆ ನೋಡಿರಿ. ಈಗ ಹುಷಾರು ತಪ್ಪಿದಾಗ ರೊಟ್ಟಿ ಚಪಾತಿ ಈ ಥರ ಒಮ್ಮೆ ಮಾಡ್ಕೋತ ಕುಂಡ್ರಲಕ್ಕ ಬೇಸ್ರ ಬರ್ತಿರ್ತೈತೆ ರೀ, ಹುಷಾರು ಇರಂಗಿಲ್ಲ ಆವಾಗ ಅಂಥೇಳಿ ಸ್ಟಾಕ್ ಮಾಡಿಟ್ಟಿರ್ತೀನಿ ರೀ. ಅದು ಕೂಡ ಜನ ಒಂಥರ ನೋಡ್ತಾರೆ, ಯಾಕಂದ್ರೆ ನಾವು ಹೊರಗಡೆನೇ ಜಾಸ್ತಿ ಇರ್ತೀವಿ, ಯಾವಾಗ ಅಡುಗೆ ಮಾಡ್ಕೊಂಡು ತಿಂತಾರೆ ಇವರು ಅಂತೇಳಿ ಸುಮಾರು ಜನ ಅಂದಾರೆ ನನ್ಗೆ. ಮಂದಿ ಆಡ್ಕೊಂಡಿದ್ದು ಬಂದು ಹೇಳ್ತಾರೆ ಒಬ್ಬೊಬ್ಬರು. ಅವರಿಗೆಲ್ಲ ಒಂದು ಮಾತು ಹೇಳೋದ್ರಿ, ನಾನು ಮಾಡಂಗಿಲ್ಲ ಅಂದ್ರೆ ನೀವು ಮಾಡಿಕೊಡ್ತೀರಾ? ಇಲ್ಲಲ್ಲ, ಹೌದಲ್ರಿ ಸ್ನೇಹಿತರೆ? ನಾನು ನಮ್ಮ ಮನ್ಯಾಗ ಮಾಡ್ಲಿಕ್ಕೆ ರೀ ಬ್ಯಾರೆದವ್ರು ಯಾರ್ಯಾರು ಕೊಡ್ತಾರೇನ್ರಿ ಮಾಡಿ, ನಾವೇ ಮಾಡಿ ತಿನ್ಬೇಕಿಲ್ರಿ. ಅದು ಎಲ್ಲ ಅಡುಗೆ ಆದಿಂದ ಮಧ್ಯಾಹ್ನ ಬಂದು ಎರಡು ಒಂದು ತಾಸು ಎರಡು ತಾಸು ಆಡ ಮೇಯ್ಸಿ ಜೋಳ ಹಸನು ಮಾಡಾಕತ್ತೀನಿ ನೋಡಿರಿ. ಮಳೆ ಬರ್ತಾಯಿದೆ, ನಮ್ಮ ಚಿನ್ನು ವಿಡಿಯೋ ಮಾಡ್ಕೊಳಕತ್ತಾನ ರೀ. ಮಳೆ ಬರ್ತಾಯಿದೆ ರೀ. ನಿನ್ನೆನೂ ಜೋಳ ಗೋಧಿ ಈ ಥರನ ಹಸನು ಮಾಡಿದೆ. ನನ್ನ ಮನೆ ಕೆಲಸ ಮಳೆ ಬತ್ತಂದ್ರೆ ಮತ್ತು ಅಂಗಡಿ ಒಳಗಡೆ ಯಾರ್ಯಾರು ಕುಂಡ್ರೋರು ಇದ್ರಂದ್ರೆ ಈ ಥರ ಬಿಡುವು ಮಾಡ್ಕೊಂಡು ನಾನು ಕೆಲಸ ಮಾಡ್ತಿರ್ತೀನಿ ನೋಡಿರಿ. ಮಳೆ ಎಷ್ಟು ಸ್ಪೀಡಾಗಿ ಬರ್ತಾಯಿದೆ ರೀ. ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮಾಡಿ. ಆದಷ್ಟು ಹಳ್ಳಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಜನ ಆಡ್ಕೋತಾರಂತೆ, ನಾ ಆಡ್ಕೋರ್ ಬಾಯಿಗೆ ನಾನೇನು ಸಿಕ್ಕಾಕೊಳಂಗಿಲ್ಲ. ನನ್ನ ರುಟೀನ್ ಏನಿರ್ತೈತಿ ನಾನು ಅದೇ ಥರ ಮಾಡ್ತಾ ಇರ್ತೀನಿ. ನಮ್ಮ ಚಿನ್ನು ವಿಡಿಯೋ ಮಾಡ್ಯಾನ ನೋಡಿರಿ, ಹೆಂಗೆ ಮಾಡ್ಯಾನ ರೀ. ಹೊರಗಡೆ ಎಲ್ಲ ಮಳೆ ಬರ್ತಾಯಿತ್ತು ಸಿಕ್ಕಾಪಟ್ಟೆ. ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗಿದ್ರು, ಇವತ್ತೇ ಕೆಲ್ಸಕ್ಕೆ ಹೋಗಿದ್ರು, ಮತ್ತೆ ಮಳೆ ಸ್ಟಾರ್ಟ್ ಆಗೈತೆ ರೀ. ವಾಪಸ್ ಬರ್ತಾರೋ ಗೊತ್ತಿಲ್ಲ. ಇವತ್ತಿನ ವಿಡಿಯೋನ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಮತ್ತೆ ನಾಳಿನ ವಿಡಿಯೋದೊಂದಿಗೆ ಸಿಗೋಣ. ಇಷ್ಟೊತ್ತನ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ತುಂಬು ಹೃದಯ ಧನ್ ಧನ್ಯವಾದಗಳು. ಹಾಗೆ ನಮ್ಮಂಥ ಹಳ್ಳಿ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ.